ಹಾರೋಹಳ್ಳಿ ನೂತನ ತಾಲೂಕು ರಚನೆಯಾದ ನಂತರ ಶಾಸಕ ಇಕ್ಬಾಲ್ ಹುಸೇನ್ ತುಘಲಕ್ ದರ್ಬಾರ್ ನಡೆಸುತ್ತಿದ್ದು, ತಾಲೂಕು ಅಧಿಕಾರಿಗಳು ಶಾಸಕರ ಒತ್ತಡಕ್ಕೆ ಒಳಗಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ ಎಂದು ಆರೋಪಿಸಿ ರೈತ ಸಂಘ ಹಾಗೂ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತ ಮುಖಂಡರು ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ತಾಲೂಕು ಕಚೇರಿ ಎದುರು ಜಮಾವಣೆಗೊಂಡ ಪ್ರತಿಭಟನಾಕಾರರು ಶಾಸಕರು ಹಾಗೂ ತಹಶೀಲ್ದಾರ್ ತುಘಲಕ್ ದರ್ಬಾರ್ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿ ಘೋಷಣೆಗಳನ್ನು ಕೂಗಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಅನಂತಸ್ವಾಮಿ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಸಬ್ಬಕೆರೆ ಶಿವಲಿಂಗಯ್ಯ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಕೆಎನ್ ರಾಮು, ರೈತ ಸಂಘದ ಜಿಲ್ಲಾ ಮುಖಂಡ ಹರೀಶ್, ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಎಚ್ ಎಸ್ ಮುರಳೀಧರ್ ಮುಂತಾದವರು ಮಾತನಾಡಿ, ಹಾರೋಹಳ್ಳಿ ತಾಲೂಕು ರಚನೆಯಾದಾಗಿನಿಂದಲೂ ಶಾಸಕರು ಸರ್ವಾಧಿಕಾರಿಯಂತೆ ವರ್ತಿಸುತ್ತಿದ್ದಾರೆ. ಈ ಹಿಂದೆ ಎಚ್ ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿದ್ದಾಗ ಜನರ ಅನುಕೂಲಕ್ಕಾಗಿ ಹಾರೋಹಳ್ಳಿಯನ್ನು ಹೊಸ ತಾಲೂಕು ರಚನೆ ಮಾಡಿ ಸಹಕರಿಸಿದ್ದರು. ಆದರೆ ಇಂದಿನ ಶಾಸಕರು ತಾಲೂಕು ಕಚೇರಿ ಕಟ್ಟಡದ ನಿರ್ಮಾಣದ ಶಂಕುಸ್ಥಾಪನೆಗೆ ಹೋರಾಟಗಾರರು, ಪ್ರಗತಿಪರ ಹಾಗೂ ವಿರೋಧ ಪಕ್ಷದ ಸಲಹೆ ಸಹಕಾರ ಪಡೆಯದೆ ಹಾಗೂ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ ರವರನ್ನು ಶಂಕುಸ್ಥಾಪನೆಗೆ ಆಹ್ವಾನಿಸದೆ ಶಿಷ್ಟಾಚಾರ ಉಲ್ಲಂಘಿಸಿದ್ದಾರೆ. ತಾಲೂಕು ಕಚೇರಿ ಕಟ್ಟಡವನ್ನು ಪಟ್ಟಣದಿಂದ ಐದು ಕಿಲೋಮೀಟರ್ ದೂರದಲ್ಲಿ ನಿರ್ಮಾಣ ಮಾಡಲು ಹೊರಟಿದ್ದಾರೆ. ಪಟ್ಟಣದಲ್ಲಿ ಕಚೇರಿ ತೆರೆಯಲು ಈ ಹಿಂದೆ ನಿರ್ಣಯ ಮಾಡಲಾಗಿತ್ತು. ಪಟ್ಟಣದ ಒಳಭಾಗದಲ್ಲಿಯೇ ಸಾಕಷ್ಟು ಜಾಗ ಇದ್ದರೂ ಯಾರ ಸಲಹೆ ಪಡೆಯದೆ ಏಕಾಏಕಿ ನಿರ್ಧಾರ ತೆಗೆದುಕೊಂಡಿರುವುದು ಸರಿಯಲ್ಲ. ಈ ನಿರ್ಧಾರ ಕೈಬಿಡದಿದ್ದರೆ ಮುಂದೆ ಬೃಹತ್ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಕುಮಾರ್, ತೋಕಸಂದ್ರ ಶಿವರುದ್ರ, ಪಡುವಣಗೆರೆ ಸಿದ್ದರಾಜು, ಮುದುವಾಡಿ ನಾಗರಾಜ್, ಮಲ್ಲಪ್ಪ, ಮರಳವಾಡಿ ತಮ್ಮಣ್ಣ, ಶೇಷಾದ್ರಿ ರಾಮು, ಸೋಮಸುಂದರ್, ಬಿಜೆಪಿ ತಾಲೂಕು ಅಧ್ಯಕ್ಷ ಪಿಚ್ಚನಕೆರೆ ಜಗದೀಶ್, ವಕೀಲ ಚಂದ್ರಶೇಖರ್, ಶಿವಮುತ್ತು, ರೈತ ಸಂಘದ ಮುಖಂಡರಾದ ಬಿಎನ್ ಪ್ರಕಾಶ್, ಆರ್ ವಿ ನನ್ನೇಗೌಡ, ಅನಂತರಾಮ್, ರಘು, ಹರೀಶ್ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ನೀವು ಕಾಂಗ್ರೆಸ್ ಸರ್ಕಾರನೇ ಮೊಳೆ ಹಿಡಿಸ್ಕೊಳ್ತದೆ ಅಂತ ಭಾವಿಸಿದ್ದೀರಾ? ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಇರ್ತದೆ ಅಂತ ನಮ್ದು ಸರ್ಕಾರ ಬರಲ್ವಾ? ನೀವು ಎಮ್ ಎಲ್ ಎ ಚೇಂಜ್ ಆಗಲ್ದೆ ನೀವು ಎಮ್ ಎಲ್ ಎ ಕಾರ್ಯಕರ್ತರು ಕುಡಿದ್ರೆ ನೀವು ಎಂ ಪಿ ಅವ್ರನ್ನ ಯಾಕೆ ಕರೀಲಿಲ್ಲ? ಸೌಜನ್ಯ ಕರ್ದಿದ್ದೀರಾ ನೀವು? ಫೋನ್ ಮಾಡಿದ್ದೀರಾ ಎಂ ಪಿ ಅವ್ರಿಗೆ? ಮಾಡಿದ್ದೀರಾ ಸರ್ ನೀವು?
ಇಡೀ ಭಾರತ ದೇಶ ಎಲ್ಲ ಹೊಂಟೋಯ್ತು.
ಈಗಾಗಲೇ ಈಗಾಗಲೇ ಒಬ್ಬ ಇವರು ಪಿ ಡಿ ಒ ಸಸ್ಪೆಂಡ್ ಆಗಿದ್ದಾರೆ.
ಪೇಪರ್ ಆಮೇಲೆ ಬರ್ತಾರೆ ಇರೋಣ, ಮಾತಾಡಿ.
ಕಾನೂನು ಎಲ್ಲರಿಗೂ ಒಂದೇ.
ನಾವು ಒನ್ ಅವರ್ ಇರ್ತಾರೆ ಇರೋಣ. ಏ ಹೊಟ್ಟೈತಾರೆ, ಹೋತ ಮುಗ್ದೈತೆ ಹೋರಾಟ, ತಾಳಿ ಕಟ್ಟೋ ಸಮಯನಾ?
ದಂಡಾಧಿಕಾರಿಗಳಿಗೂ ನಿಮ್ಮದೇ ಆದ ಗೌರವ ಇದೆ, ಗೌರವ ಕೊಡ್ತೀವಿ. ನೀವು ಒಬ್ಬ ಎಂ ಪಿಗೆ ಸರ್, ಮಾಜಿ ಎಂ ಪಿ ಅವರು ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಮೀಟಿಂಗ್ ತಗೊಂಡ್ ಬರೋರು. ಒಬ್ಬ ಎಂ ಪಿನ, ಒಬ್ಬ ಪ್ರಭಾವಿ ಎಂ ಪಿನ ನೀವು ಕರೀಲ್ಲ ಅಂದ್ರೆ ನಿಮ್ಗೆ ಎಷ್ಟು ಸ್ವಾರ್ಥ ಮಡಗಿದ್ರಿ, ನೀವು ಎಷ್ಟು ಪಕ್ಷಾತೀತ ಪಕ್ಷ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಿ ಕಾಂಗ್ರೆಸ್ ಪರವಾಗಿ. ಇದು ಕ್ಯಾನ್ಸಲ್ ಮಾಡ್ಬೇಕು.
ನೀವು ಕಾರ್ಯಕರ್ತರಾಗ್ಬಿಡಿ ಸರ್, ತೊಂದರೆ ಏನಿಲ್ಲ.
ಮುಖ್ಯ ಅಂತೀವಿ ನೀವು ಕ್ಯಾನ್ಸಲ್ ಮಾಡಲಿಲ್ಲ ಅಂದ್ರೆ.
ಪಕ್ಷದ ಕಾರ್ಯಕರ್ತರಾಗಿ ತೊಂದರೆ ಏನಿಲ್ಲ. ಪಕ್ಷದ ಕಾರ್ಯಕರ್ತರಾಗಿ.
ಆಮೇಲೆ ನೀವು ಉದ್ಘ ಅಲ್ಲಿ ಉದ್ಘಾಟನೆ ಮಾಡಬೇಡಿ, ಯಾಕೆಂದ್ರೆ ಸಾರ್ವಜನಿಕ ತೊಂದರೆ ಆಗ್ತಾ ಇದೆ.
ಹಾಕಲ್ಲ, ಸಾವಿರಕ್ಕೆ ಮುಖ್ಯ ಹಾಕಲ್ಲ. ನೂರ್ ಜನ ಕೇಳ್ಬೇಡ, ಅವ್ರು ಮಾತಾಡ್ದೆ ಬಿಟ್ರೆ.
ಇವತ್ತು ಕಾರ್ಯನಿರ್ವಾಹಕರು ಮಾಡಿರುವಂತ ಕಗ್ಗೊಲೆ ಒಂದು. ಎರಡನೇದನ್ನು, ನೀವು ಮಾನ್ಯ ಜನಪ್ರಿಯ ನಮ್ಮ ಏನಿದ್ದಾರೆ ಸಂಸದರನ್ನ ಆಹ್ವಾನಿಸಿದ್ದೀರಾ? ಉತ್ತರ ಇಲ್ಲ. ಎರಡನೇದು, ಇಲ್ಲಿಂದ ಐದು ಕಿಲೋಮೀಟರ್ ದೂರದಲ್ಲಿರುವಂಥ ಆಡಳಿತ ಕಚೇರಿ ತಗೊಂಡು ಅಲ್ಲಿ ಮಾಡೋದ್ರ ಉದ್ದೇಶ ಏನು? ಇದು ಬಹಳ ಖಂಡನೀಯ, ಸಾರ್ವಜನಿಕರಿಗೆ ತುಂಬಾ ಅನ್ಯಾಯ. ದೇವರಾಣೆ, ನೀವು ಉತ್ತಮ ಆಡಳಿತ ನೀಡೋರಾದ್ರೆ ಇದನ್ನು ತೆಗೆದು ಉತ್ತರಿಸಿ.
ಎಲ್ಲ ಗೌರವಾನ್ವಿತ ಎನ್ ಡಿ ಎ ಮುಖಂಡರೇ ಮತ್ತೆ ರೈತ ಬಾಂಧವರೇ, ಪೊಲೀಸ್ ಇಲಾಖೆಯವರೆಲ್ಲ ಬಂದಿದ್ದೀರಾ, ಮತ್ತೆ ಪತ್ರಿಕಾ ಸ್ನೇಹಿತರೆ, ಮತ್ತೆ ನಮ್ಮ ತಹಸೀಲ್ದಾರು ಇದ್ದಾರೆ ಇಲ್ಲಿ. ನಾನು ಕೇಳೋದು ಒಂದು ಪ್ರಶ್ನೆ ಏನಂದ್ರೆ, ಇವತ್ತು ಹಿಂದೆ ಯಾವ ಯಾರೋ ಎಂ ಪಿ ಆಗಿರ್ಲಿ ಬಿಟ್ಟಿರ್ಲಿ, ಇವತ್ತು ನಮ್ಮ ತಾಲೂಕು ಆಡಳಿತ ಏನದೆ, ಇವತ್ತು ಏನ್ ಅನ್ಯಾಯ ಮಾಡ್ತಾವ್ರೆ ನಮ್ಮ ಎಂ ಪಿ ಅವ್ರ ಮುಖ ನೋಡಿದ್ರೆ ನಮ್ಗೆ ಒಂಥರ ಅಸಹ್ಯ ಅನಿಸ್ತದೆ. ಪಾಪ ಇವ್ರು ಮಾಡಿರೋ ಅನ್ಯಾಯ ಇವ್ರು ತಿನ್ಬೇಕಾಯ್ತದೆ. ರೇ ಗಲಾಟೆ ಮಾಡಬೇಡಿ ಇರ್ರಿ. ತಾಲೂಕು ಆಡಳಿತ ಆಗ್ಲಿ ಜಿಲ್ಲಾಡಳಿತ ಆಗ್ಲಿ ನಮ್ಮ ಎಂ ಪಿಗೆ ಅಗೌರವವಾಗಿ ನಡ್ಕೊಂಡಿದ್ದಾರೆ. ನೀವು ಎಲ್ಲ ನೋಡಿದ್ದೀರಿ, ಸಾರ್ವಜನಿಕರೆಲ್ಲ ನೋಡಿದ್ದಾರೆ. ಅದು ಮನ್ಸಲ್ಲಿ ಐತೆ, ಜನಗಳ ಮನ್ಸಲ್ಲಿ. ಇವತ್ತೇನಂದ್ರೆ ಒಳ್ಳೇದಾಗ್ಲಿ, ಸಾರ್ವಜನಿಕರಿಗೆ ಒಳ್ಳೇದಾಗ್ಲಿ ಅಂತ ಉದ್ದೇಶದಿಂದ ನಾವೆಲ್ಲ ಇಲ್ಲಿ ಸೇರಿದ್ದವರು. ಸಾಂಕೇತಿಕವಾಗಿ ಪ್ರತಿಭಟನೆ ಇದು ನಾವು ಮಾಡಿದ್ರೆ ಕಮ್ಮಿ ಮಾಡೋದಿಲ್ಲ, ಆದ್ರೆ ರಾತ್ರಿಯಿಂದ ಏರ್ಪಾಟ್ ಮಾಡಿ ಇವತ್ತು ಉದ್ಘಾಟನೆ ಇರೋ ಪೂಜೆ ಇರೋದ್ರಿಂದ ಇವತ್ತು ಅದನ್ನ ತಡೆ ಹಿಡಿಬೇಕು, ತಹಸೀಲ್ದಾರ್ ಸಾಹೇಬ್ರ ಹತ್ರ ಮನವಿ ಮಾಡ್ಕೋಬೇಕು ಅಂತ ನೀವೆಲ್ಲ ಗೌರವವಾಗಿ ಬಂದಿದ್ದೀರಿ. ಆದ್ರಿಂದ ನಾವು ತಹಸೀಲ್ದಾರ್ನು ನಮ್ಗೆ ಗೌರವ ಕೊಟ್ಟು ಬಂದಿದ್ದಾರೆ. ಅದರಿಂದ ನಾವು ಅಧಿಕಾರಿಗಳ ಮೇಲೆ ಪೂರ್ತಿ ಡಿಪೆಂಡ್ ಆಗ್ಲಿಕ್ಕೆ ಆಗೋದಿಲ್ಲ. ಈಗ ತಾಲೂಕು ಆಡಳಿತ ಅಂದ್ರೆ ಎಮ್ ಎಲ್ ಎನೋ ಎಂ ಪಿನೋ ಎಮ್ ಎಲ್ ಎ ಇಲ್ಲ ಮಿನಿಸ್ಟರ್ಗಳು ಹೇಳ್ದಂಗೆ ಅವರು ಕೇಳಬೇಕಾಯ್ತದೆ. ಜಾಗನ ಅಕ್ವೈರ್ ಮಾಡಿ ಎಲ್ಲಿ ಮಾಡ್ಬೇಕು ಏನು ಜ್ಞಾನ ಇಲ್ಲ, ಪರಿಜ್ಞಾನ ಇಲ್ಲ. ಆದ್ರ ಅದನ್ನ ತಾಲೂಕು ಅಧಿಕಾರಿಗಳಾದ್ರೂ ಅವ್ರಿಗೆ ಹೇಳ್ಬೇಕು, ಇಲ್ಲ ದೂರ ಆಯ್ತದೆ, ತಹಸೀಲ್ದಾರರು ಆಫೀಸಲ್ಲಿ ಮಾಡಕ್ಕೆ ಬರೋದಿಲ್ಲ, ಗೈಡ್ಲೈನ್ಸ್ ಅಲ್ಲಿ ಇಲ್ಲ ಅಂದ್ಬಿಟ್ಟು ಇವ್ರು ಬಿಡಿಸಿ ಹೇಳಿ ಅದನ್ನ ತಡೆ ಹಿಡಿಬೇಕು. ಅದನ್ನ ತ ಇದಕ್ಕೆ ಉತ್ತರ ಏನ್ ಕೊಡ್ತಾರೆ ಅಂತ ನಮ್ಮ ಆಮೇಲೆ ಇವೆಲ್ಲ ಇಷ್ಟೆಲ್ಲ ಬಿಟ್ಟುನು ಇವರು ಯಾವುದೇ ಒಂದು ಈಗ ನಮ್ಮ ಎಂ ಪಿ ಅವರು ಸಂದರ್ಶನ ಕರೆದಾಗ ಒಬ್ಬ ವಿ ಎನ್ ಕಳ್ಸೋದಿಲ್ಲ, ತಹಸೀಲ್ದಾರ್ ಹೇಳ್ಬೇಕು ಅಂತಾರೆ. ಎಲ್ಲ ಈಗ ತಹಸೀಲ್ದಾರ್ ಮೇಲೆ ನಾವು ವಿ ಎಗಳನ್ನ ಪಿ ಡಿ ಒಗಳನ್ನೆಲ್ಲ ಕೇಳ್ತೀವಿ, ಒಬ್ರಾದ್ರೂ ಬರೋದಿಲ್ಲ. ಕಾರಣ ಏನಿದು? ಏನ್ ಇವತ್ತು ಇನ್ನೊಂದ್ ಎರಡು ವರ್ಷ ಇರ್ಬೋದು, ತುಗ್ಲಕ್ ದರ್ಬಾರ್ ಅಂತ್ಯ ಹಾಗೆ ಆಯ್ತದೆ. ಇದು ನೋಡ್ತಾ ಇರಿ, ಗುಡ್ಸ್ಕೊಂಡು ಹೋಯ್ತದೆ. ಅಂತಿಮ ಇದ್ದೇ ಇದೆ, ಯಾವತ್ತಾದ್ರು ಕೊನೆ ಒಂದು ಕೊನೆ ಅಧ್ಯಾಯ ಇದ್ದೇ ಇದೆ. ಅದರಿಂದ ತಾವೆಲ್ಲ ಆತರ ಪಡ್ದಂಗೆ ಇವತ್ತು ತಹಸೀಲ್ದಾರ್ ನ್ಯಾಯ ಒದಗಿಸ್ಕೊಟ್ರೆ ನಾವು ಇವತ್ತಿಗೆ ಪ್ರತಿಭಟನೆ ಬಿಡುವ, ಇಲ್ಲ ಅಂದ್ರೆ ನಾವು ಪ್ರತಿಭಟನೆ ಹಮ್ಕೋಬೇಕು ಅಂದ್ರೆ ಇತಿಹಾಸದಲ್ಲಿ ಇರ್ಬಾರ್ದು.
ತಹಸೀಲ್ದಾರ್ ಅವ್ರೆ, ಸಿ ಒ ಕರ್ಸ್ರಿ, C O M P phone ಇರೋಣ ಅಂತ ಸಿ ಒ ಬರ್ರಿ ಇರೋಣ.
ಯಾವ ಆ ರೀತಿ ಹಮ್ಕೊಂಡು ಇರಿ ಇರಿ.
ಸಿ ಒ ಯಾರು ಸಿಗಲ್ಲ ಸರ್, ಇಲ್ಲ ಸರ್, ಕರ್ಸ್ಬೇಕು ಸರ್ ದಯವಿಟ್ಟು.
ನಾನು ಆಡಳಿತಾಧಿಕಾರಿ ನಾನೇ ಇದ್ದೀನಿ, ನಾನೇ ಇದೀನಲ್ಲ ಆಡಳಿತಾಧಿಕಾರಿ.
ಅಲ್ಲ ಸರ್, ದಯವಿಟ್ಟು ಕರ್ಸ್ಬೇಕು ಸರ್ ಅವರು.
ಆಡಳಿತಾಧಿಕಾರಿ ಅದಕ್ಕೂ ನಾನೇ ಇದ್ದೀನಿ ಪಟ್ಟಣ
ಸರ್ ಇಲ್ಲ,
ಈಗ
ಪಂಚಾಯತಿಗೆ ನಾನು ಇದ್ದೀನಿ, ತೊಂದರೆ ಇಲ್ಲ.
ದಯವಿಟ್ಟು ಕರ್ಸ್ಬೇಕು ಸರ್.
ಮುರಳಿಯವರೇ, ತಾಲೂಕ್ ದಂಡಾಧಿಕಾರಿಗಳು ಇದ್ದಾಗ ಸಿ ಒ ಬೇಕು.
ನೋಡಿ ಏನ್ ಮಾಡ್ತಿದ್ರಿ ಅಂದ್ರೆ.
ಆಯ್ತು ಈಗ.
ಆಮೇಲೆ ಇಲ್ಲಿ ನೋಡಿ, ಅಧಿಕಾರಿಗಳು ಸರ್, ಅಧಿಕಾರಿಗಳು ಏನಂತ
ಎಲ್ಲ ರೈತರಿಗೂ ನನ್ನ ಕಡೆಯಿಂದ ತಾವು ಕೊಡ್ತಾ ಇರೋ ಮನವಿಗಳನ್ನ ಸ್ವೀಕಾರ ಮಾಡ್ತೀನಿ. ನಾನು ತಾಲೂಕು ತಹಶೀಲ್ದಾರ್ ಅಧಿಕಾರ ಸ್ವೀಕಾರ ಮಾಡಕ್ ಮುಂಚೆನೇ ಅಲ್ಲಿ ದೊಡ್ಡಸಾದೇನಹಳ್ಳಿ ಸರ್ವೆ ನಂಬರ್ ಹದಿನಾಲ್ಕರಲ್ಲಿ ನಾಲ್ಕು ಎಕರೆ ಹದಿನೈದು ಇಪ್ಪತ್ತೈದು ಗುಂಟೆ ತಾಲೂಕು ಆಫೀಸ್ಗೆ ಅಂತ ನಿಗದಿಯಾಗಿತ್ತು. ಅದೇ ರೀತಿ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗಿತ್ತು. ಈಗ ಈ ಮನವಿ ನಾನು ಇವಾಗ ಮೊದಲನೇ ಸತಿ ಕೇಳ್ತಾ ಇರೋದು, ತಗೊಳ್ತಾ ಇರೋದು. ಹಂಗಾಗಿ ನಿಮ್ಮ ಮನವಿನ ಪರಿಗಣಿಸ್ತೀನಿ, ಮತ್ತೆ ಸರ್ಕಾರಕ್ಕೆ ನಾನು ಬರೀತೀನಿ. ಏನಿದೆ ಈ ತರ ಅಹವಾಲು ಕೊಡ್ತಿದ್ದಾರೆ, ತಾವು ಬೇರೆ ಸರ್ಕಾರಿ ಜಮೀನುಗಳು ತಾವೇನು ಹೇಳಿದೀರಾ ನನ್ನ ಗಮನದಲ್ಲಿದೆ, ಅದನ್ನು ಬರೆದು ಕಳಿಸ್ತೀನಿ. ಮುಂದಿನ ದಿವಸಗಳ ಪ್ರತಿಕ್ರಿಯೆ ಏನು ಬರುತ್ತೆ ತಮ್ಮ ಪ್ರತಿಕ್ರಿಯೆ ಕೊಡ್ತೀನಿ. ಇದು ಮೊದಲನೇ ವಿಚಾರ, ಇದು ಕಟ್ಟಡದ ವಿಚಾರವಾಗಿ. ಎರಡನೇ ವಿಚಾರ ಪ್ರೋಟೋಕಾಲ್ ವಿಚಾರವಾಗಿ. ಪ್ರೋಟೋಕಾಲ್ ವಿಚಾರವಾಗಿ ಇದು ಇವತ್ತಿನ ದಿವಸ ಗುದ್ದಲಿ ಪೂಜೆ ಕಾರ್ಯಕ್ರಮ ಏನು ಮಾಡ್ಕೊತಾ ಇದ್ದೀವಿ, ಅದನ್ನ ಆಯೋಜನೆ ಮಾಡಿರುವಂಥವ್ರು ಕಾಂಟ್ರಾಕ್ಟ್, ಸರ್ಕಾರದಿಂದ ಅವ್ರಿಗೆ ಕಾಂಟ್ರಾಕ್ಟ್ ಅವಾರ್ಡ್ ಆಗಿದೆ, ಒಂದಿಷ್ಟು ಜಾಗ ನಿಗದಿಪಡಿಸಿದ್ದಾರೆ, ದುಡ್ಡು ಏನೋ ನಿಗದಿಪಡಿಸಿದ್ದಾರೆ, ಟೆಂಡರ್ ಅವಾರ್ಡ್ ಆಗಿದೆ, ಟೆಂಡರ್ ಸ್ಟಾರ್ಟ್ ಮಾಡಬೇಕಿದೆ. ಸರ್ಕಾರಿ ಕಾರ್ಯಕ್ರಮ ನಾವು ಮಾಡಿದಾಗ ಉದ್ಘಾಟನೆ ಕಾರ್ಯಕ್ರಮ ಯಾವಾಗಿದೆ ಅವತ್ತಿನ ದಿವಸ ಪ್ರೋಟೋಕಾಲ್ ಏನಿದೆ ಖಂಡಿತ ಪಾಲನೆ ಮಾಡ್ತೀವಿ. ಒಂದು ಇನ್ವಿಟೇಷನ್ ಕಾರ್ಡ್ ಇರುತ್ತೆ, ಸಾರ್ವಜನಿಕರಿಂದ ನಮ್ಮ ಸಂಸದರವರೆಗೂ ಎಲ್ರಿಗೂ ಇದನ್ನ ತಲುಪಿಸ್ತೀವಿ. ನಾವೇ ಖುದ್ದು ನೋಡಿ ವಿಚಾರ ಮುಟ್ಟಿಸಿ ಮಾಡಿಸ್ತೀವಿ.
ಸರ್, ಒಂದೇ ನಿಮಿಷ.
ಎರಡು ಎರಡು ನಿಮಿಷ, ಒಂದ್ ನಿಮಿಷ.
ಬಟ್ ನೀವು ಅವರು ಕಾಂಟ್ರಾಕ್ಟರ್ ಅಂದ್ರಲ್ವೇ, ಪಟ್ಟಣ ಪಂಚಾಯತಿ ಜೆ ಸಿ ಬಿ ಯಾಕೆ ಹೋಗಿ ಕ್ಲೀನ್ ಮಾಡುತ್ತೆ ಕಾಂಟ್ರಾಕ್ಟರ್ ಅಂದ್ರೆ?
ಆಮೇಲೆ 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 ಗೊತ್ತಾಯ್ತು. ಇವ್ರ ಆರ್ I ಗಳು ಹೋಗೋ ಕೇಸ್ ವರ್ಕರ್ಗಳು ಯಾರು ಅಲ್ಲಿಲ್ಲ.
ನೀವು ಹೋಗಿ
ನಿಮ್ಮ ಕೇಸ್ ವರ್ಕರ್ಗಳು ಉಲ್ಲಂಘನೆ ಮಾಡ್ದಂಗೆ ಆಯ್ತು ನೀವು.
ಹೇಳ್ತೀನಿ, ಹೇಳ್ತೀನಿ,
ಇವರ ಇವರ ಕೇಸ್ ವರ್ಕರ್ಗಳಲ್ಲಿದ್ದಾರೆ ಆಲ್ರೆಡಿ.
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ನಿಮ್ ಕೇಸ್ ವರ್ಕರ್ಗಳು ಯಾಕೆ ಹೋದ್ರು ಅಲ್ಲಿಗೆ?
ತಾಲೂಕ್ ಕಚೇರಿ
ಇರಿ ಇರಿ ಇರಿ, ಮಾತಾಡಿ ಮಾತಾಡಿ.
ಅಲ್ಲ, ನೀವು ಕೇಳಿಸ್ಕೊಳ್ತೀರಾ?
ಹೇಳಿ ಹೇಳಿ. ಆರ್ ಐಗಳಲ್ಲಿ ಇದ್ದಾರೆ ಸ್ಥಳದಲ್ಲಿ ಹಾಕಿದ್ದಾರೆ.
ಹೌದು ನೋಡಿ, ಕಟ್ತಾ ಇರೋದು ತಾಲೂಕು ಸೌಧ ಕಟ್ತಾ ಇರೋದು ನಮ್ಗಳಿಗೋಸ್ಕರ, ತಾಲೂಕು ಕಚೇರಿ ಸಿಬ್ಬಂದಿಗಳಿಗೋಸ್ಕರ, ತಾಲೂಕಲ್ಲಿ ಕೆಲಸ ಮಾಡುವಂತವ್ರಿಗೋಸ್ಕರ. ನಾವೇ ಸಹಕರಿಸಿದ್ರೆ ಹೇಗೆ? ಅದಕ್ಕೆ ನಾವು ಸಹಕರಿಸ್ತಾ ಇದೀವಿ, ಖಂಡಿತ ನಾವು ಸಹಕರಿಸ್ತಾ ಇದೀವಿ.
ನಿಮ್ಗೋಸ್ಕರ ಅಲ್ಲ, ನಿಮ್ಗೋಸ್ಕರ ಅಲ್ಲ, ನಿಮ್ಗೋಸ್ಕರ ಅಲ್ಲ, ತಪ್ಪು ಆ ಮಾಹಿತಿ
ನೋಡಿ ನೋಡಿ, ಕೆಲಸ ಮಾಡೋರು ಕೆಲಸ ಮಾಡೋರು ನಾವೇ ಕಣ್ರಿ.
ನೀವು ಮಾಡಿದ್ರು ನಮ್ಗೋಸ್ಕರ, ಇಲ್ಲಿರ್ತಕ್ಕಂಥ ರೈತರು ಕಟ್ತಾ ಇರೋದು.
ಅಲ್ಟಿಮೇಟ್ಲಿ ಕೆಲಸ ಮಾಡೋರು ನಾವೇ. ನೋಡಿ,
ನೀವು
ಒಂದ್ ನಿಮಿಷ
ಅಲ್ಲ ಸರ್, ಈಗ ಅಲ್ಲಲ್ಲ, ಸರ್ಕಾರದಿಂದ ಅಲ್ಲಲ್ಲ, ತಾಲೂಕ್ ತಾಲೂಕ್ ಆಡಳಿತ ನಿಶ್ಚಯ ಮಾಡಿಲ್ಲ ಅಂದ್ರೆ ನಿಮ್ಮ ಅಧಿಕಾರಿಗಳನ್ನ ಯಾಕೆ ಕಳ್ಸಿದಿರಿ?
ಕೇಳಿ, ನಿಮ್ಮ ಮನವಿ ಏನಿದೆ, ನಿಮ್ಮ ಮನವಿ ಏನಿದೆ ನಾನು ತಗೊಳ್ತಾ ಇದ್ದೀನಿ. ಹೆಸರು
ರೈತರು ಕೆಲಸ ಮಾಡಕ್ಕೆ ಅಲ್ಲಿ ಮಾಡ್ತಾ ಇಲ್ವಲ್ಲ, ಇಲ್ಲೇ ಮಾಡ್ರಿ ನೀವು.
ಆ ತಾಲೂಕ್ ಆಡಳಿತ ಗೊತ್ತಿಲ್ಲ, ಇವ್ನು ಹೆಂಗ್ ಕಾಂಟ್ರಾಕ್ಟರ್ ಮಾಡ್ತಾರೆ? ನಿಮ್ಮ ಅಧಿಕಾರಿ ಯಾಕೆ ಕಳ್ಸಿದ್ರಿ? ಅಧಿಕಾರಿ ಯಾಕೆ ಕಳ್ಸಿದಿರಿ? ಕಳ್ಸಿದ್ರಿ ನೀವು ಅಲ್ಲಿ? ಕಳ್ಸ್ಕೊಡ್ರು.
ಕಾಂಟ್ರಾಕ್ಟರ್ ಮಾಡ್ಕೊಂಡು ಅವನು.
ಯಾಕ್ ಹೋದ ನಿಮ್ಮ ಅಧಿಕಾರಿ ಸ್ವಾಮಿ? ನಿಮ್ಮ ಅಧಿಕಾರಿ ಯಾಕ್ ಹೋದ?
ಮನವಿ ಏನಿದೆ?
ನಾವು ಮನ್ವಿ
ಮನವಿ ರೈಟಿಂಗ್ ಕೊಡಿ.
ವ್ಯಾಪಾರ ಇಲಾಖೆಯವ್ರ ಮೇಲೆ ಅವ್ನು ಯಾಕೆ ಕಳ್ಸಿದ್ರಿ?
ಸರ್, ನಿಮ್ಮ ಬಗ್ಗೆ ನಮ್ಗೆ ಸರ್, ನಿಮ್ಮ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ಎಲ್ಲಾನು ವಾಪಸ್
ಅವನು ಅವರೆಲ್ಲ ಕಾಂಟ್ರಾಕ್ಟ್ ಮಾಡ್ತಾನೆ ಅಂದ್ರೆ ಏನರ್ಥ? ಅದು ಪಂಚಾಯತ್ ಬಂದಿದ್ದಾನ ಸರ್? ಹಂಗೆ ಸರ್ ಅವನು ಕಾಂಟ್ರಾಕ್ಟ್ ಹೆಂಗ್ ಮಾಡ್ತಾನೆ ಅವನು?
ಬೇಕೇ ಬೇಕು ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ತಹಸೀಲ್ದಾರ್ ಅಂತೆ ತಹಸೀಲ್ದಾರು, ತಹಸೀಲ್ದಾರ್ ತಹಸೀಲ್ದಾರ್ ಅಂತೆ ತಹಸೀಲ್ದಾರರು, ತಹಸೀಲ್ದಾರ್ ಅಂತೆ ತಹಸೀಲ್ದಾರ. ಧಿಕ್ಕಾರ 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 ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು ಸರ್ವಾಧಿಕಾರಿ ತಹಸೀಲ್ದಾರ್.
ರೈತ ವಿರೋಧಿ ತಹಸೀಲ್ದಾರ್ಗೆ, ರೈತ ವಿರೋಧಿ ಎಂಎಲ್ಎಗೆ, ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ, ರೈತ ವಿರೋಧಿ ತಹಸೀಲ್ದಾರ್ಗೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲ ಬಿಡಿ ಸರ್. ಬಂಧುಗಳೇ,
ನೋಡಿ.
ಪೂಜೆ
ಪೂಜೆಗೆ
ಕೆಲಸ ಮಾಡ್ಲಿ,
ಜೆಡಿಎಸ್ ತಾಲೂಕು ಅಧ್ಯಕ್ಷರು, ನಮ್ಮ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷ ಮೂರು ಜನ ಏನ್ ಹೇಳ್ತಾರೆ ಅದು ಫೈನಲ್.
ಸರ್ಕಾರಿ ಜಾಗಕ್ಕೆ ಪೂಜೆ ಮಾಡಿ ಕಾಂಟ್ರಾಕ್ಟರ್ ಅವನು. ಸರ್ಕಾರಿ ಜಾಗಕ್ಕೆ ಪೂಜೆ ಮಾಡಿ ಕಾಂಟ್ರಾಕ್ಟರ್
ಪಟ್ಟಣ ಪಂಚಾಯತಿ ಕಾಂಟ್ರಾಕ್ಟರ್ ಪೂಜೆ ಮಾಡ್ತಾರೆ. ಪಟ್ಟಣ ಪಂಚಾಯತಿ ಜೆಸಿಬಿ ಯಾಕೆ ಕೆಲಸ ಮಾಡೋದು?
ಈಗ ತಹಸೀಲ್ದಾರ್ ತಹಸೀಲ್ದಾರ್ ಅವರು ನಿಮ್ ಮುಂದೆ ಉದ್ದಟತನ ಮಾತಾಡೋದು, ನಾನೆಲ್ಲಾರ ಹೋಗ್ಬೋದು ಅಂತ, ಎಲ್ಲಾರ ಹೋಗ್ಬೋದು. ಆದ್ರೆ ಸರ್ಕಾರಿ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಸರ್ಕಾರಿ ಪ್ರತಿನಿಧಿ ಕರಿಬೇಕು ಅಂತ ಅವ್ರಿಗೆ ಅವ್ರಿಗೆ ಅದನ್ನ ಗಮನಿಸ್ತೇನೆ, ನಾನೆಲ್ಲಾರ ಹೋಗ್ಲಿ.
ಇಲ್ಲ, ಕರೆಯೋದು ಬೇಡ ಅಂದ್ರೆ ಏನಾದ್ರು ಕೊಡ್ಲಿ. ಅವ್ರು ಬಾತ್ರೂಮ್ಗೆಲ್ಲ ಪೂಜೆ ಮಾಡಿ ಕೊರಿಕಾಯ್ತದೆ, ಇಲ್ಲಿ ಒಂದ್ ತಾಲೂಕ್ ಆಫೀಸ್ ಪೂಜೆ ಮಾಡಿ.
ಅವರೆಲ್ಲ ತಿರ್ಗಾಡಿ
ತಹಸೀಲ್ದಾರ್ ಹೇಳಿದ್ದಾರೆ, ಒಂದ್ ವಾರ ಟೈಮ್ ಕೊಡಿ, ಪ್ರಪೋಸಲ್ ಕಳಿಸ್ತೀವಿ, ನೀವೇನು ಜಾಗ ಐಡೆಂಟಿಫೈ ಮಾಡಿದ್ರ ಅದೆಲ್ಲ ಕಳಿಸಿ ಅಂತ. ಈಗ ಅಲ್ಲಲ್ಲ, ಇಲ್ಲಪ್ಪ ಇಲ್ಲಪ್ಪ, ಈಗ ಟೈಮ್ ಕೊಡಿ. ಈಗ ಪೂಜೆ ಆಗಿದ ತಕ್ಷಣ ಬಿಲ್ಡಿಂಗ್ ಆಗ್ಬಿಡಲ್ಲ, ಪೂಜೆ ಆಗಿದ
ಎಲ್ಲಾನು ಮಾಡ್ಕೊಳ್ಳಿ.
ಎಲ್ಲ ಕೂತ್ಕೊಳ್ಳಿ.
ಈಗ ಪ್ರೋಟೋಕಾಲ್ ಕೊಟ್ವಲ್ಲ, ತಹಸೀಲ್ದಾರ್ ಬಂದು ಒಳಗ್ ಹೋದ್ರೆ
ಕೂತ್ಕೊಳ್ಳಿ, ಅಧ್ಯಕ್ಷ ಮಾತಾಡ್ತಾರೆ. ಏ, ಕೂತ್ಕೊಳ್ಳಿ, ಅಧ್ಯಕ್ಷ ಮಾತಾಡ್ತಾರೆ.
ಕಾರ್ಯಕ್ರಮ ಮಾಡ್ಕೊಳ್ಳಿ.
ಅಲ್ಲಲ್ಲ, ಇಲ್ಲಿ ಕೇಳಿ, ಇಲ್ಲಿ ನಾನು ಇದಾದ್ಮೇಲೆ
ಕಾಂಟ್ರಾಕ್ಟರ್ ಮಾಡ್ಲಿ, ಕಾಂಟ್ರಾಕ್ಟರ್ ಯಾಕೆ ಮಾಡ್ತಾರೆ?
ಮೀಟಿಂಗ್
ನಾಳೆ ಬೆಳಗ್ಗೆ ಉಳ್ಳೋಗ ತಾಲೂಕು ಈಗ ಅನುಕೂಲ ನಡೀತಾ ಇದೆ.
ಸರ್, ಸಾರ್ವಜನಿಕರು ಕುಂದು ಕೊರತೆ ಸಭೆ ಕರೆಯಕ್ಕೆ ಫಸ್ಟ್
ಇವತ್ತು ಬೆಳಗ್ಗೆ ಆಫೀಸ್ ಕಚೇರಿ ಗುದ್ಲಿ ಪೂಜೆ ಮಾಡಿ ನಾಳೆ ಮೂರು ದಿನದಲ್ಲಿ ಕಟ್ಟಡ ಕಟ್ಟಕ್ಕಾಗಲ್ಲ.
ಆಗಲ್ಲ, ಆಗಲ್ಲ, ಅದನ್ನ ಹೇಳಿದ್ದು.
ಹಾಗಾಗಿ ಹಾಗಾಗಿ ಈ ಸಮಸ್ಯೆ ಸಾರ್ಟ್ ಔಟ್ ಆಗೋವರೆಗೂ ಗುದ್ಲಿ ಪೂಜೆ ಮುಂದೂಡ್ಲಿ, ಗುದ್ಲಿ
ತಾತ್ಕಾಲಿಕ ಪೂಜೆ ನಿಲ್ಲಿಸಿ. ಈಗ
ಸ್ಥಗಿತ ಮಾಡಿ.
ಪೂಜೆ ಮುಂದೂಡ್ಲಿ.
ಈಗ ನಿಮ್ಮ ಮೆಮೊರಂಡಮ್ ಕೊಟ್ಟಿದ್ದೀರಾ, ಒಂದ್ ವಾರ ಟೈಮ್ ಕೊಡಿ, ಒಂದ್ ಮೀಟಿಂಗ್ ಕರೆಸ್ತೀವಿ, ನೀವು ಬನ್ನಿ.
ತಿಳ್ಕೊಡಪ್ಪ.
ಕೂತ್ಕೊಳ್ಳಲ್ಲ, ಯಾಕೆ ಸಾಯ್ಕರ್ಲಿ?
ಅಲ್ಲಿ ಯಾರ ಸರ್ಕಾರಿ ಅಧಿಕಾರಿ ಇದ್ರೆ ವಿಡಿಯೋ ಮಾಡ್ತೀವಿ.
ಇದಾರೆ ಇದಾರೆ, ಈಗ ಹೋಗ್ತೀವಿ ಆ ಸ್ಥಳಕ್ಕೆ,
ಅಣ್ಣ, ಇಲ್ಲೇ ಪಟಾಕಿ ಕೊಡ್ತೀವಿ.
ಬೇಡ ಬೇಡ, ಏ ಅವೆಲ್ಲ ಬೇಡ ಹರೀಶ್, ಹರೀಶ್ ಸುಮ್ಮನೆ ಬೇಡ ಅವೆಲ್ಲ.
ಆ ಸ್ಥಳಕ್ಕೆ ಹೋಗೋಣ. ಸರ್ ಸರ್ ಅವ್ರ ಅಧಿಕಾರಿ ಸರ್, ಸರ್ ಒಂದ್ ನಿಮಿಷ.
ಪರವಾಗಿಲ್ಲ, ಈಗ ಕೇಳ್ರಿ, ನನ್ನ ಮಾತು ಕೇಳಿ.
ಅಲ್ಲ
ಇಲ್ಲಿ ಮೆಮೊರಂಡಮ್ ಕೊಟ್ಟಿದ್ದೀರಾ, ಟೈಮ್ ಕೊಡಿ ಒಂದು ವಾರ.
ಅಲ್ಲ ಸರ್, ನಾನು ಹೇಳೋದು ಗೊತ್ತಾ ಸರ್, ಇವ್ರೆಲ್ಲರೂ ಹೋಗ್ಬೋದಂತೆ, ಎಂ ಪಿ ಎಲ್ಲರೂ ಬರಂಗಿಲ್ವಾ? ಬರೀ ತಾಲೂಕು ಸರ್ ಇವರು. ಅದು ಇನ್ನು ನಾಳೆ ನಾಳೆ ಸಸ್ಪೆಂಡ್ ತಾಲೂಕು ಅಧಿಕಾರಿಗಳು.
ಸರ್, ಸರ್, ಒಂದ್ ನಿಮಿಷ.
ಜಿಲ್ಲಾಧ್ಯಕ್ಷರು.
ಸರ್, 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 ತಮ್ಗೆ
ಹರೀಶ್, ಒಂದ್ ಸೆಕೆಂಡ್ ಇರ್ರಿ.
ಸರ್, ತಮ್ಗೆ ಗೌರವ ಕೊಡ್ತೀವಿ, ಇಲಾಖೆ ಮೇಲೆ ಅಗಾಧವಾದ ಗೌರವ ಇದೆ.
ಶಿವಲಿಂಗಣ್ಣ,
ಈಗ ಒಂದ್ ನಿಮಿಷ, ನಾವು ನಾವೆಲ್ಲ
ಅಂಗಡಿ ಮಳಿಗೆ ಹೊಡೆದಾಕ್ತಾರೆ, ಹೇಳ್ತೀನಿ ಕೇಳೋಣ ಇಲ್ಲಿ.
ನಾಳೆಯಿಂದ ಅಲ್ಲಿ ಕೆಲಸ ಆದ್ರೆ, ಕೆಲಸ ಶುರು ಮಾಡಿದ್ರೆ ಏನ್ ಮಾಡ್ತೀರಾ?
ಈಗ ಒಂದ್ ವಾರ ಟೈಮ್ ಕೊಡು ತಹಸೀಲ್ದಾರ್, ನಾನ್ ಮಾತಾಡ್ತೀನಿ. ಮಾತಾಡಿದ್ಮೇಲೆ ನಿಮ್ಮೆಲ್ಲ ಒಂದ್ಸಲ ಕರ್ಸ್ತೀನಿ.
ನಮ್ಮಂತ ಹೇಳ್ಬೇಕು ಸರ್ ತಹಸೀಲ್ದಾರ್ ಇವಾಗ.
ಕರ್ಸ್ತೀನಿ, ಕರ್ಸಿ.
ಸರ್, ನಮ್ ಕಡೆ
ಅದಕ್ಕೆ ಹೇಳಿದ್ದವ್ರು.
ಮಾಡ್ಕೊಂಡು ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ಮೇಲೆ ಏನ್ ಮಾಡಿರಿ ನೀವು? ಇದೊಳ್ಳೆ ಸರ್ ಐತಲ್ಲ.
ಮತ್ತೆ ಮತ್ತೆ ಅದು ಮಾತಾಡೋದು ಬೇಡ, ಕ್ಲೋಸ್ ಮಾಡೋದು. ಬಾಡಿ ಒಂದು ಹೋಗ್ಬೇಕು ಮಾಚೂರಿಗೆ.
ಸರ್ಕಾರಿ ಅಧಿಕಾರಿ ಯಾಕೆ ಹೋಗ್ಬಾರ್ದು?
ಏ ಆಯ್ತು.
ನಾಳೆಯಿಂದ
ಅವರೇ ಅಂತಿಮವಾಗಿ ತೀರ್ಮಾನ ಮಾಡ್ತಾರೆ. ಎರಡು ನಿಮಿಷ ಏನು ಅಂತಂದ್ರೆ ಇದೇ ಇರಪ್ಪ ಒಂದ್ ಸೆಕೆಂಡು, ಏ ಇರಪ್ಪ, ಇದೇ ಹತ್ತು ತಿಂಗಳಿಂದ ಹಿಂದೆ ದಿನ ಅನೌನ್ಸ್ ಮಾಡ್ಬಿಟ್ಟಿದೆ ತಾಲೂಕು ಆಡಳಿತ. ಇದೇ ಅಂದ್ರೆ ಈ ತಹಸೀಲ್ದಾರ್ ತಹಸೀಲ್ದಾರ್ ಮತ್ತೆ ಸಿ ಒ ಹಿಂದಿನ ದಿನ ಹತ್ತು ಗಂಟೆಗೆ ಮೈಕ್ ಅನೌನ್ಸ್ ಮಾಡಿದ್ರು, ನಾಳೆ ಇನ್ನೂರ ಐವತ್ತು ಅಂಗಡಿಗಳನ್ನ ತೆರವು ಮಾಡ್ತೀವಿ ಅಂತ. ಬೆಳಗ್ಗೆ ಆರು ಗಂಟೆಗೆ ಸನ್ಮಾನ್ಯ ಇವ್ರು ಯಾರು ಇರಲಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದು ತೆರವಿಗೆ ಸಹಕರಿಸಿದ್ರು. ದೊಡ್ಡ ಗಲಾಟೆ ಆಯಿತು. ಇದೇ ಎಸ್ ಪಿ ಬಂದಿದ್ರು, ಡಿ ವೈ ಎಸ್ ಪಿ ಬಂದಿದ್ರು. ಅಲ್ಲಿ ತೀರ್ಮಾನ ಅವತ್ತೇ ಸ್ಪೆಷಲ್ ಬಾಡಿ ಮೀಟಿಂಗ್ ಮಾಡಿ ಯಾರು ಸಿ ಒನು ಮತ್ತೆ ಇವರು ಅಂಗಡಿಯವರಿಗೆ ಸಾವಿರದ ನೂರ ಅರವತ್ನಾಲ್ಕು ಪಂಚಾಯತಿ ಆಕ್ಟ್ ಪ್ರಕಾರ ಅವ್ರಿಗೆ ಬರುತ್ತೆ ಇದು ಅಡ್ವಾನ್ಸ್ ಎಲ್ಲ ಕೊಡ್ತೀವಿ ಅಂತ ಮಾಡಿದ್ರು. ಎಷ್ಟು ತಿಂಗಳಿಂದ? ಹತ್ತು ತಿಂಗಳಿಂದ. ಯಾರ ಸಮ್ಮುಖದಲ್ಲಿ? D Y S P S P ಶಾಂತಿ ಸಭೆಯಲ್ಲಿ. ಪಾಪ ಪೊಲೀಸ್ನವ್ರು ಕೇಳಿ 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 ಎರಡು ತಿಂಗಳಾದ್ಮೇಲೆ ರೆಸಲ್ಯೂಷನ್ ಕಾಪಿ ಕೊಟ್ಟರು ತಹಸೀಲ್ದಾರ್ ಆಫೀಸಲ್ಲಿ, ಇವರಲ್ಲ ಮೊದಲಿದ್ದವರು. ಈ ತರ ಆಗಿದ್ರೆ ನಾವು ಲೀಡರ್ಶಿಪ್ ತಗೊಂಡ್ರೆ ತಲೆ ಕೊಡ್ಬೇಕಾಗುತ್ತೆ. ಅದಕ್ಕೋಸ್ಕರ ನಮ್ಮ ಜಿಲ್ಲಾಧ್ಯಕ್ಷರವರೇ, ನಮ್ಮ ತಾಲೂಕು ಸಬ್ಕೆರೆ ಶಿವಲಿಂಗಣ್ಣವರೇ, ಇವರಿಬ್ರು ಏನ್ ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಇನ್ನೊಂದು ವಾರದ ತನಕ ನಾವೇನು ಮಾತಾಡಲ್ಲ. ಏನ್ ಹೇಳಿ ಶಿವಲಿಂಗ?
ಜೊತೆ ಹರಿಶನ್ನು ತಗೊಳ್ಳಿ.
ನಮ್ಮ ಸಬ್ಕೆರೆ ಶಿವಲಿಂಗನವರು ಇದ್ದಾರೆ, ನಾವು ಜಗದೀಶ್ ಕೂಡ ನಮ್ಮ ಅಧ್ಯಕ್ಷರು ಕೂಡ ಇದ್ದಾರೆ. ನಾವು ತಾಲೂಕು ಆಡಳಿತ ತಪ್ಪು ಮಾಡಿದೆ ಅಂತ ತಪ್ಪನ್ನ ಎತ್ತಿ ತೋರಿಸಿದ್ದೀವಿ. ಮುಂದೆ ಈ ರೀತಿ ತಪ್ಪಾಗಬಾರ್ದು. ಈಗ ನೆಕ್ಸ್ಟ್ ಅಲ್ಲಿ ಕಾಮಗಾರಿ ನಡಿಬಾರ್ದು. ನೆಕ್ಸ್ಟ್ ಕಾಮಗಾರಿ ನಡೆದ್ರೆ ನಾವು ಉಗ್ರ ಹೋರಾಟ ಆ ಸ್ಥಳದಲ್ಲೂ ಮಾಡ್ತೀವಿ, ಡಿ ಸಿ ಆಫೀಸ್ ಹತ್ರ ಮಾಡ್ತೀವಿ ಅಂತ ಹೇಳ್ತಾ ನಮ್ಗೆ ಇದನ್ನು ಮುಗಿಸ್ತಾ ಇದ್ವಿ.
ಆಮೇಲೆ ಇರಿ ಸರ್, ತಾಲೂಕು ಆಫೀಸ್ ಆವರಣದೊಳಗೆ ತಹಸೀಲ್ದಾರು ಸಿ ಒ ಸಮ್ಮುಖದಲ್ಲಿ ಈ ತರ ನಡೀತದೆ ಅಂದ್ರೆ ಈ ಆರೋಳಿನ ಏನ್ ಮಾಡ್ಬೇಕು ಅನ್ಕೊಂಡಿದ್ದಾರೆ? ಈ ತಕ್ಷಣನೇ ಎಫ್ ಆರ್ I circle ಅಂತಾರೆ.
ಗಾಡಿ ಸಮೇತ ಸೀಜ್ ಮಾಡಿ,
ಇರಪ್ಪ, ಆಯ್ತು. ಇನ್ಮೇಲೆ ಇನ್ಮೇಲೆ
ಗಾಡಿ ಸಮೇತ ಸೀಜ್ ಮಾಡ್ಬೇಕು. ಆಕ್ಷನ್ ತಗೊಳ್ಳಿ, ಅದ್ರ ಮೇಲೆ
ಇನ್ಮೇಲೆ
ಆಕ್ಷನ್ ತಗೊಳ್ಳಿ, ಕ್ರಮ ತಗೊಳ್ಳಿ ಸರ್. ಡ್ರೈವರು ಕಾರು ಎಲ್ಲ ಸೇರಿ.
ಇನ್ಮೇಲೆ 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 ಎಲ್ಲಾ ಸರ್ಕಾರಿ ಕಾರ್ಯಕ್ರಮಗಳಿಗೆ ಎಲ್ಲ ಪ್ರತಿಪಕ್ಷ ನಾಯಕರು ಬರಬೇಕು. ಎಂ ಪಿ ಅವ್ರನ್ನ ಎಂ ಪಿ ಅವ್ರನ್ನ ವಿತೌಟ್ ಮಿಸ್ ಮಾಡ್ತೀನಿ ಅಂತ ಇವ್ರು ಮಾತು ಕೊಟ್ಟರೆ ನಾವು ಎದ್ದು ಎಂ ಪಿ ಅವ್ರನ್ನ ಕರಿತಾ ಇಲ್ವಾ?
ಅವ್ರು ಕರಿಯಲ್ರು ಬಿಡಿ ಸಾ, ಒಪ್ಕೊಳ್ಳಲ್ಲ ಅವರು.
ಕಾರ್ಯಕ್ರಮ ಏನಂದ್ರೆ ಇವತ್ತು ಸಾಂಕೇತಿಕ ಮಾತಾಡಿ ನೀವೇ. ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ಇವತ್ತು ನಾವು ಸಾಂಕೇತಿಕವಾಗಿ ನಾವೆಲ್ಲ ಸೇರಿ ನಮ್ಮ ಎನ್ ಡಿ ಎ ಮುಖಂಡರು ಎಲ್ಲ ಒಟ್ಟಾಗಿ ಸೇರಿ ಇವತ್ತು ನಮ್ಮ ಎಂ ಪಿ ಅವ್ರಿಗೆ, ಸಂಸತ್ ಸದಸ್ಯರಿಗೆ ಏನ್ ಇವತ್ತುವರೆಗೂ ಪ್ರೋಟೋಕಾಲ್ ಪ್ರಕಾರ ನಡ್ಕೊಳ್ಳಿಲ್ಲ ಅದರ ವಿರುದ್ಧವಾಗಿ ಮತ್ತೆ ತಹಸೀಲ್ದಾರ್ ಆಫೀಸ್ನ ತಗೊಂಡೋಗಿ ಹಾರೋಹಳ್ಳಿ ಹೆಡ್ ಕ್ವಾರ್ಟರ್ ಇಂದ ಐದು ಕಿಲೋಮೀಟರ್ ದೂರದಲ್ಲಿ ಎಲ್ಲರಿಗೂ ಅನಾನುಕೂಲ ಆಗುವಂತ ಪೂಜೆ ಮಾಡ್ತಾ ಇರೋದ್ರಿಂದ ಅದನ್ನ ತಡೆಗಟ್ಟಕ್ಕೋಸ್ಕರ ತಾಲೂಕು ಆಡಳಿತನ ಎಚ್ಚರಿಕೆ ಎಚ್ಚರಿಸಕ್ಕೋಸ್ಕರ ನಾವು ಒಂದು ಸಾಂಕೇತಿಕ ಪ್ರತಿಭಟನೆ ಇಟ್ಟಿದ್ದು. ಇದು ಇನ್ನು ಮುಂದೆ ಇದಾಗಲಿಲ್ಲ ಅಂದ್ರೆ, ನಮ್ಮ ಮಾತಿಗೆ ಮನ್ನಣೆ ಇಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ.
ಹೋರಾಟವನ್ನು ಮುಂದುವರಿಸ್ತೀವಿ. ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ಬಿಜೆಪಿಯ ಎಲ್ಲ ನಾಯಕರುಗಳ ಜೊತೆಗೂಡಿ ಈ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಉಗ್ರ ಸ್ವರೂಪ ತಗೊಂಡೋಗ್ತೀವಿ.
ಇವಾಗ ತಾಲೂಕ್ ಕಚೇರಿ ಏನು ನಮ್ಮ ಹಾರೋಹಳ್ಳಿ ಹೃದಯ ಭಾಗದಲ್ಲೇ ಮಾಡಬೇಕು ಅನ್ನೋದು ಎಲ್ಲರೂ ಒತ್ತಾಯ ಇದೆ. ಯಾಕೆಂದ್ರೆ ಇಲ್ಲಿಂದ ಐದು ಕಿಲೋಮೀಟ್ರು ರೈತರುಗಳು ನಡ್ಕೊಂಡು ಹೋಗಿ ತಾಲೂಕು ಕಚೇರಿಗೆ ಹೋಗಿ ಬರೋದು ತುಂಬ ಕಷ್ಟ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಹೃದಯ ಭಾಗದಲ್ಲಿ ಮಾಡಲಿಲ್ಲ ಅಂದರೆ ಇಡೀ ತಾಲೂಕಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ರಮಣ ಮಾತಾಡೋಣ.
ಇವತ್ತು ಎನ್ ಡಿ ಎ ಮಿತ್ರ ಪಕ್ಷಗಳೆಲ್ಲ ಕೂಡಿ ಹಾರೋಹಳ್ಳಿ ತಾಲೂಕು ಆಫೀಸನ್ನು ಹಾರೋಹಳ್ಳಿ ಕೇಂದ್ರ ಸ್ಥಾನದಲ್ಲಿ ಮಾಡಬೇಕು ಅಂತ ಎಲ್ಲ ಒತ್ತಾಯವನ್ನು ಮಾಡಿದೋ. ಅವರು ಈ ಸರ್ಕಾರ ನಮ್ಮ ಮಾತಿಗೆ ಒಂದು ವಾರಗಳ ಕಾಲ ಕಾಲಾವಕಾಶವನ್ನು ಕೇಳಿದ್ದಾರೆ. ಈ ಕಾಲಾವಕಾಶದಲ್ಲಿ ನಾವು ಮೇಗಲೆ ಡಿ ಸಿ ಅವ್ರ ಹತ್ರ ಮಾತಾಡಿ ತೀರ್ಮಾನ ತಗೋತೀವಿ ಅಂತ ಹೇಳವ್ರೆ. ಅವರೇನೋ ತೀರ್ಮಾನ ತಗೊಳ್ಳದೆ ಹೋದರೆ ಕಾನೂನಾತ್ಮಕವಾಗಿ ನಾವು ನಮ್ಮ ನಾಯಕರಾದ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಮತ್ತು ಬಿ ಜೆ ಪಿ ಮುಖಂಡರುಗಳ ಗೌತಮ್ ಗೌಡ್ರನ್ನ, ರುದ್ರೇಶ್ ಅವ್ರನ್ನ ಇವನ್ನೆಲ್ಲ ಕರೆದು ಒಂದು ಸಭೆಯನ್ನು ಮಾಡಿ ಮುಂದಿನ ಹೋರಾಟ ರೂಪರೇಷೆಗಳನ್ನು ರೂಪಿಸ್ತೀವಿ. ಯಾವುದೇ ಕಾರಣಕ್ಕೂ ಹಾರೋಹಳ್ಳಿ ಕೇಂದ್ರ ಸ್ಥಾನದಲ್ಲಿ ಕೂಡ ಆಗಬೇಕು ಅಂತ ನಮ್ಮ ಒತ್ತಾಯ ಇದೆ.
ಮೈತ್ರಿಕೂಟದಿಂದ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಇದು ದೇವಸ್ಥಾನ
ಇವತ್ತು ತಾಲೂಕು ಆಫೀಸ್ ಆಗ್ಬೋದು, ಸರ್ಕಾರದ ಸಂಕೀರ್ಣಗಳನ್ನ ಮಾಡೋದಕ್ಕೆ ಹಾರೋಹಳ್ಳಿ ಟೌನಲ್ಲೇ ಜಾಗ ಇದೆ.
ಕಡಲೆಕಾಯಿ ಪರಿಸರ ಸಖತ್ ದೊಡ್ಡದು,
ಆದ ಕಾರಣ
ಭಾರಿ ಭಾರಿ ಗ್ರ್ಯಾಂಡು.
ಟೌನಲ್ಲೇ ಮಾಡ್ಬೇಕಂತೇಳಿ ಮತ್ತು ಸಾರ್ವಜನಿಕರ ಪರವಾಗಿ ಇವತ್ತು ಯಾರು ಸಾರ್ವಜನಿಕರು ಕರಿಕಲ್ ದೊಡ್ಡಿ ಮತ್ತೆ ಅಲ್ಲಿ ಮಾಡ್ತಾ ಇರ್ತಕ್ಕಂಥ ಯಾರು ಯಾರು ಒಪ್ಕೋತಾ ಇಲ್ಲ. ಹಂಗಾಗಿ ಹಾರೋಹಳ್ಳಿ ಟೌನಲ್ಲೇ ಮಾಡೋದಕ್ಕೆ ಸಾಕಷ್ಟು ಜಾಗನೂ ಇದೆ, ಜಾಗಗಳು ಇವೆ. ನಾವು ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ನಾವೇನು ವಿರೋಧ ಏನಿಲ್ಲ, ಮಾಡಲಿ, ಸಂತೋಷ, ಅದೇ ನಾವೇನು ಇದು ಮಾಡಲ್ಲ. ನಮ್ಮ ನಾಯಕರಾದ ನಿಖಿಲ್ ಕುಮಾರಸ್ವಾಮಿ ಅವರ ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರಾದ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಇವರು ಹಾರೋಹಳ್ಳಿ ಟೌನಲ್ಲಿ ಸರ್ಕಾರಿ ಸಂಕೀರ್ಣಗಳನ್ನ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಬೃಹತ್ವಾದ ಉಗ್ರವಾದ ಹೋರಾಟ ಮಾಡೋದಕ್ಕೆ ನಾವು ತೀರ್ಮಾನವನ್ನು ನಾವು ಎರಡೂ ಪಕ್ಷದವರು ಸೇರಿ ತಗೊಂಡಿದ್ದೀವಿ.
ತಹಸೀಲ್ದಾರ್ ಆಫೀಸ್ ಹತ್ರ ಮಾತುಕತೆ ಮುಗಿಸ್ತು. ಒಂದು ವಾರ ಟೈಮ್ ತಗೊಂಡಿದ್ದಾರೆ ಅವರು. ತಗೊಂಡು ಡಿ ಸಿ ಹತ್ರ ಮಾತಾಡಿ ನಾವು ಹೇಳ್ತೀವಿ, ಯಾವ ಕಾರಣಕ್ಕೂ ಅಲ್ಲಿಗೆ ಹೋಗಲ್ಲ ಅಂತ ಹೇಳಿದ್ದಾರೆ, ಮಾತು ಕೊಟ್ಟಿದ್ದಾರೆ. ಆಮೇಲೆ ತಹಸೀಲ್ದಾರರು ಇದರಲ್ಲೇ ಪಟಾಕಿ ಎಲ್ಲ ಅವರೇ ತುಂಬಿಕೊಂಡು ಅವರೇ ಫುಲ್ ಸಪೋರ್ಟಲ್ಲಿ ಸರ್ಕಾರ ಈ ಅವರೇ ಸ್ವಂತ ಸರ್ಕಾರ ಇದ್ದಂಗೆ ಮಾಡ್ತವ್ರೆ, ಯಾರಿಗೂ ಗಣನೆ ತಗೋತಾ ಇಲ್ಲ.
ಮಾಡಲಿಲ್ಲ ಅಂದ್ರೆ ಉಗ್ರ ಹೋರಾಟಕ್ಕೆ.
ಮಾಡಲಿಲ್ಲ ಅಂದರೆ ನಾವು ಉಗ್ರ ಹೋರಾಟ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಬಿ ಜೆ ಪಿ ಲೀಡ್ರುಗಳು, ನಮ್ಮ ದಳದ ಲೀಡ್ರುಗಳು ಒಕ್ಕೂಟವಾಗಿ ಸೇರಿ ಪ್ರತಿಭಟನೆ ಮಾಡ್ತೀವಿ.